ಸ್ನೇಹಿತರೆ, ಇಂದಿನ ವಿಡಿಯೋದಲ್ಲಿ ಸೂರ್ಯನ ರಹಸ್ಯ ಪಯಣ ಮತ್ತು ಎಳ್ಳಿನ ಅದ್ಭುತ ಶಕ್ತಿ, ಸಂಕ್ರಾಂತಿ ಮತ್ತು ಷಟ್ತಿಲಾ ಏಕಾದಶಿ ರಹಸ್ಯ. ಭೀಷ್ಮ ಪಿತಾಮಹರು ಶರಶಯ್ಯದ ಮೇಲೆ ಮಲಗಿ ಸಾವಿಗಾಗಿ ತಿಂಗಳುಗಟ್ಟಲೆ ಕಾದಿದ್ದೇಕೆ? ಸೂರ್ಯ ತಾನು ಹೋಗುವ ದಾರಿಯನ್ನು ದಿಢೀರ್ ಬದಲಾಯಿಸುತ್ತಾನ? ಅಷ್ಟಕ್ಕೂ ನಾವು ಎಳ್ಳು ಬೆಲ್ಲವನ್ನೇ ಯಾಕೆ ತಿನ್ನಬೇಕು? ಮಿತ್ರರೇ, ಈ ಜನವರಿ ತಿಂಗಳಲ್ಲಿ ನಡೆಯುವ ಎರಡು ಮಹಾನ್ ವಿದ್ಯಮಾನಗಳು ಕೇವಲ ಹಬ್ಬಗಳಲ್ಲ, ಅವು ಬ್ರಹ್ಮಾಂಡದ ಶಕ್ತಿಯು ನಮ್ಮ ದೇಹದ ಮೇಲೆ ಬೀರುವ ಪ್ರಭಾವದ ಸಮಯ. ಇಂದು ಎಂ ಜೆ ಕನ್ನಡದ ಈ ವಿಶೇಷ ಸಂಚಿಕೆಯಲ್ಲಿ ನಾವು ಸಂಕ್ರಾಂತಿ ಮತ್ತು ಷಟ್ತಿಲ ಏಕಾದಶಿಯ ಹಿಂದೆ ಅಡಗಿರುವ ಮೈಂಡ್ ಬ್ಲೋಯಿಂಗ್ ಸತ್ಯಗಳನ್ನು ರಿವೀಲ್ ಮಾಡಲಿದ್ದೇವೆ. ಇಂದಿನ ವಿಡಿಯೋ ಆರಂಭಿಸುವ ಮುನ್ನ ಯಾರೆಲ್ಲ ಎಂ ಜೆ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗೆ ಒಂದು ಲೈಕ್ ಕೊಡುವುದನ್ನು ಮರೆಯದಿರಿ. ನಾವೆಲ್ಲರೂ ಸಂಕ್ರಾಂತಿಯನ್ನು ಹಬ್ಬ ಅಂದುಕೊಂಡಿದ್ದೇವೆ, ಆದರೆ ಇದು ಅಪ್ಪಟ ಆಸ್ಟ್ರೋನಮಿ. ಭೂಮಿ ತನ್ನ ಕಕ್ಷೆಯಲ್ಲಿ ಅಂದರೆ ಇಪ್ಪತ್ತ್ಮೂರು ಪಾಯಿಂಟ್ ಐದು ಡಿಗ್ರಿಗೆ ವಾಲಿಕೊಂಡಿರುವುದು ನಮಗೆ ಗೊತ್ತು. ಸೂರ್ಯ ಡಿಸೆಂಬರ್ ಇಪ್ಪತ್ತೆರಡಕ್ಕೆ ದಕ್ಷಿಣದ ತುತ್ತ ತುದಿ ತಲುಪಿ ಅಲ್ಲಿಂದ ಮತ್ತೆ ಉತ್ತರದ ಕಡೆಗೆ ತಿರುಗುತ್ತಾನೆ. ಈ ಬದಲಾವಣೆಯನ್ನೇ ನಾವು Uttarayana ಎನ್ನುತ್ತೇವೆ. ಕುತೂಹಲದ ಸಂಗತಿ ಎಂದರೆ, ಸೂರ್ಯ ಮಕರ ರಾಶಿಗೆ ಸೇರಿದಾಗ ಭೂಮಿಯ ಕಾಂತೀಯ ವಲಯದಲ್ಲಿ ಅಂದರೆ ಮ್ಯಾಗ್ನೆಟಿಕ್ ಫೀಲ್ಡ್ ಬದಲಾವಣೆಗಳಾಗುತ್ತವೆ. ಈ ಸಮಯದಲ್ಲಿ ಮನುಷ್ಯನ ಬೆನ್ನು ಮೂಳೆಯ ಮೇಲೆ ಬೀರುವ ಪ್ರಭಾವವೇ ಬೇರೆ. ಇದಕ್ಕಾಗಿಯೇ ಅಂದು ನದಿ ಸ್ನಾನ ಮಾಡುವುದು ಚರ್ಮದ ಕಾಯಿಲೆಗಳನ್ನು ಗುಣಪಡಿಸುತ್ತದೆ ಎಂದು ನಮ್ಮ ಪೂರ್ವಜರು ಹೇಳುತ್ತಿದ್ದರು. ಭೀಷ್ಮ ಪಿತಾಮಹರ ಇಚ್ಛಾಮರಣದ ಗುಟ್ಟು ಮತ್ತು ಉತ್ತರಾಯಣಕ್ಕೂ ಇರುವ ಸಂಬಂಧ ತಿಳಿಯುವುದಾದರೆ, ಕುರುಕ್ಷೇತ್ರ ಯುದ್ಧ ಮುಗಿದ ಮೇಲೂ ಭೀಷ್ಮರು ಪ್ರಾಣ ಬಿಡಲಿಲ್ಲ. ಯಾಕೆ ಗೊತ್ತಾ? ಶಾಸ್ತ್ರಗಳ ಪ್ರಕಾರ ಉತ್ತರಾಯಣದಲ್ಲಿ ಸೂರ್ಯ ಸಂಕ್ರಮಿಸುವಾಗ ಪ್ರಾಣ ಬಿಟ್ಟರೆ ಮರುಜನ್ಮವಿರುವುದಿಲ್ಲ, ನೇರ ಮೋಕ್ಷ ಸಿಗುತ್ತದೆ. ಹಾಗಾಗಿ ಈ ಸಮಯದಲ್ಲಿ ಕಾಲವಾದವರಿಗೆ ಮರುಜನ್ಮ ಪ್ರಾಪ್ತಿಯಾಗುವುದಿಲ್ಲ. ಇದರೊಂದಿಗೆ ಉತ್ತರಾಯಣವನ್ನು ದೇವತೆಗಳ ಹಗಲು ಎನ್ನಲಾಗುತ್ತದೆ. ಬ್ರಹ್ಮಾಂಡದ ಶಕ್ತಿಗಳು ಅಂದರೆ ಕಾಸ್ಮಿಕ್ ಎನರ್ಜೀಸ್ ತೆರೆದುಕೊಳ್ಳುವ ಕಾಲವಿದು. ಈ ಸಮಯದಲ್ಲಿ ನೀವು ಮಾಡುವ ಪುಣ್ಯ ಕೆಲಸವು ನೂರು ಪಟ್ಟು ಫಲ ನೀಡುತ್ತದೆ. ಅದಕ್ಕಾಗಿಯೇ ಶ್ರೇಷ್ಠ ಕೆಲಸಗಳಿಗೆ ಈ ಕಾಲವನ್ನೇ ಆರಿಸಿಕೊಳ್ಳುತ್ತಾರೆ. ಈಗ ShattilaEkadashi ಮತ್ತು ಎಳ್ಳಿನ ಆರು ರಹಸ್ಯಗಳು ಅಂದರೆ the mysteries of sesame. ಸಂಕ್ರಾಂತಿಯ ಸುತ್ತ ಬರುವ ShattilaEkadashi ಎಷ್ಟು ಪವರ್ಫುಲ್ ಅಂದರೆ ಇದರ ಹೆಸರಲ್ಲೇ ಒಂದು ರಹಸ್ಯವಿದೆ. ಷಟ್ ಎಂದರೆ ಆರು, ತಿಲ ಎಂದರೆ ಎಳ್ಳು. ಎಳ್ಳನ್ನು ಆರು ರೀತಿ ಬಳಸಬೇಕು ಎಂದು ಅರ್ಥ. ಈ ಆರು ವಿಧದ ಬಳಕೆಗಳೆಂದರೆ ಎಳ್ಳು ಮಿಶ್ರಿತ ನೀರಿನಿಂದ ಸ್ನಾನ, ಎಳ್ಳಿನ ಲೇಪನ, ಎಳ್ಳಿನಿಂದ ಹವನ, ಎಳ್ಳು ಮಿಶ್ರಿತ ನೀರಿನ ತರ್ಪಣ, ಎಳ್ಳಿನ ಆಹಾರ ಸೇವನೆ, ಎಳ್ಳಿನ ದಾನ. ಆದರೆ ಇದೆಲ್ಲ ಯಾಕೆ ಎಂದರೆ, ಈ ರೀತಿ ಮಾಡುವುದರಿಂದ ಮನುಷ್ಯನ ಜನ್ಮ ಜನ್ಮಾಂತರದ ಪಾಪಗಳು ತೊಳೆದು ಹೋಗುತ್ತವೆ ಎಂಬ ನಂಬಿಕೆ ಇದೆ. ಇದಕ್ಕೆ ವೈಜ್ಞಾನಿಕ ಕಾರಣವೇನೆಂದು ನೋಡಿದರೆ, ಎಳ್ಳಿನಲ್ಲಿ ಕಾಪರ್ ಮತ್ತು ಮೆಗ್ನೀಸಿಯಂ ಹೇರಳವಾಗಿದೆ. ಚಳಿಗಾಲದ ಕೊನೆಯಲ್ಲಿ ದೇಹದ ಮೂಳೆಗಳು ಬಲಹೀನವಾಗುತ್ತವೆ. ಎಳ್ಳನ್ನು ಮೈಗೆ ಹಚ್ಚುವುದು, ಎಳ್ಳು ಮಿಶ್ರಿತ ನೀರು ಕುಡಿಯುವುದು ದೇಹದ ನರಮಂಡಲವನ್ನು ರಿಪೇರಿ ಮಾಡುತ್ತದೆ. ಇನ್ನು ಆಧ್ಯಾತ್ಮಿಕ ಕಾರಣ ನೋಡುವುದಾದರೆ, ಎಳ್ಳನ್ನು ವಿಷ್ಣುವಿನ ಬೆವರಿನಿಂದ ಹುಟ್ಟಿದ್ದು ಎನ್ನಲಾಗುತ್ತದೆ. ಇದು ನಕಾರಾತ್ಮಕ ಶಕ್ತಿಯನ್ನು ಹೀರಿಕೊಳ್ಳುವ ಏಕೈಕ ಧಾನ್ಯ. ನಿಮ್ಮ ಪಾಪಕರ್ಮಗಳನ್ನು ಕಳೆದುಕೊಳ್ಳಲು ಎಳ್ಳಿನ ಹವನಕ್ಕಿಂತ ಶ್ರೇಷ್ಠವಾದದ್ದು ಯಾವುದೂ ಇಲ್ಲ. ಪುರಾಣಗಳ ಪ್ರಕಾರ ಒಮ್ಮೆ ಒಬ್ಬ ಬ್ರಾಹ್ಮಿಣಿ ಇದ್ದಳು. ಅವಳು ತುಂಬ ಧರ್ಮನಿಷ್ಠೆ ಮತ್ತು ಭಕ್ತೆ. ಕಠಿಣ ವ್ರತಗಳನ್ನು ಮಾಡುತ್ತಿದ್ದಳು. ಆದರೆ ಅವಳೊಂದು ತಪ್ಪು ಮಾಡುತ್ತಿದ್ದಳು. ಆ ತಪ್ಪು ಲೋಭ. ಅವಳು ಎಂದಿಗೂ ಅನ್ನದಾನ ಮಾಡುತ್ತಿರಲಿಲ್ಲ. ಒಮ್ಮೆ ಸ್ವತಃ ವಿಷ್ಣುದೇವನು ಭಿಕ್ಷುಕನ ರೂಪದಲ್ಲಿ ಅವಳ ಬಳಿಗೆ ಬಂದಾಗ ಅವಳು ಅನ್ನ ನೀಡುವ ಬದಲು ಮಣ್ಣಿನ ಉಂಡೆಯನ್ನು ಭಿಕ್ಷೆ ನೀಡಿದಳು. ಇದರ ಪರಿಣಾಮವಾಗಿ ಅವಳು ಸತ್ತ ಮೇಲೆ ಸ್ವರ್ಗಕ್ಕೆ ಹೋದಾಗ ಅಲ್ಲಿ ಅವಳಿಗೆ ಬರೀ ಮಣ್ಣಿನಿಂದ ಕೂಡಿದ ಅರಮನೆ ಸಿಕ್ಕಿತ್ತು. ಹಸಿವಿನಿಂದ ಕಂಗಾಲಾದ ಅವಳು ವಿಷ್ಣುವನ್ನು ಪ್ರಾರ್ಥಿಸಿದಾಗ ವಿಷ್ಣುದೇವರು ShattilaEkadashi ವ್ರತವನ್ನು ಮಾಡಲು ಮತ್ತು ಎಳ್ಳನ್ನು ದಾನ ಮಾಡಲು ತಿಳಿಸಿದರು. ಈ ವ್ರತದ ಪ್ರಭಾವದಿಂದ ಅವಳ ಅರಮನೆ ರತ್ನಮಯವಾಯಿತು ಮತ್ತು ಅವಳಿಗೆ ಅಕ್ಷಯ ಆಹಾರ ಲಭಿಸಿತು. ನಮ್ಮಲ್ಲಿ ಎಷ್ಟೇ ಭಕ್ತಿ ಇದ್ದರೂ ಹಸಿದವರಿಗೆ ಅನ್ನ ನೀಡದಿದ್ದರೆ ಆ ಭಕ್ತಿ ಪೂರ್ಣವಾಗುವುದಿಲ್ಲ ಎಂಬುದು ಈ ಕಥೆಯ ಸಾರ. ಹಾಗಾಗಿ ಜೀವನದಲ್ಲಿ ನೀವು ಏನನ್ನು ಹಂಚುತ್ತೀರೋ ಅದು ಮಾತ್ರ ನಿಮಗೆ ವಾಪಸ್ ಸಿಗುತ್ತದೆ. ಈ ಸಂಕ್ರಾಂತಿ ಮತ್ತು ಏಕಾದಶಿಯಂದು ನೀವು ನೀಡುವ ಒಂದು ಮುಷ್ಟಿ ಧಾನ್ಯ ನಿಮ್ಮ ಮುಂದಿನ ಏಳು ಜನ್ಮಗಳ ಹಸಿವನ್ನು ನೀಗಿಸುತ್ತದೆ. ಇದು ಕೇವಲ ಕಥೆಯಲ್ಲ, ಲಾ ಆಫ್ ಅಟ್ರಾಕ್ಷನ್. ಮಿತ್ರರೇ, ಈ ವರ್ಷದ ಸಂಕ್ರಾಂತಿ ಮತ್ತು ಏಕಾದಶಿ ನಿಮ್ಮ ಭಾಗ್ಯವನ್ನೇ ಬದಲಿಸಬಲ್ಲದು. ಎಳ್ಳು ಬೆಲ್ಲಕ್ಕೆ ಸಕ್ಕರೆ ಬಳಸಬೇಡಿ, ಅಚ್ಚು ಬೆಲ್ಲ ಬಳಸಿ. ಕಾರಣ ಇದರ ಹಿಂದಿರುವ ಸೈನ್ಸ್. ಸೂರ್ಯನ ತೇಜಸ್ಸು ಮತ್ತು ಬೆಲ್ಲ ಕಬ್ಬಿಣದ ಅಂಶ ಸೇರಿದರೆ ರಕ್ತ ಶುದ್ಧಿಯಾಗುತ್ತದೆ. ಏಕಾದಶಿಯ ದಿನ ಎಳ್ಳಿನ ಸ್ನಾನ ಮಾಡಿ ಒಂದು ಸಣ್ಣ ಸಂಕಲ್ಪ ಮಾಡಿ. ಆ ದಿನ ನಿಮ್ಮ ಮೆದುಳಿನ ಅಲೆಗಳು ಅಂದರೆ ಆಲ್ಫಾ ವೇವ್ಸ್ ಅತ್ಯಂತ ಸ್ಥಿರವಾಗಿರುತ್ತವೆ. ಬಟ್ಟೆಗಳಿಗಿಂತ ಹೆಚ್ಚಾಗಿ ಹೊಸ ಧಾನ್ಯ ಅಥವಾ ಬೆಚ್ಚಗಿನ ಹೊದಿಕೆಯನ್ನು ದಾನ ಮಾಡಿ. ಸೂರ್ಯದೇವನ ಅನುಗ್ರಹ ನಿಮ್ಮ ಮೇಲೆ ಸದಾ ನೆಲೆಸುವಂತಾಗುತ್ತದೆ. ಸೂರ್ಯ ನಮ್ಮನ್ನು ಬೆಳಗುತ್ತಾನೆ, ಏಕಾದಶಿ ನಮ್ಮನ್ನು ತಿದ್ದುತ್ತದೆ. ಈ ಸಂಕ್ರಾಂತಿ ನಿಮ್ಮ ಬದುಕಿನಲ್ಲಿ ಕೇವಲ ಸಿಹಿಯನ್ನಷ್ಟೇ ಅಲ್ಲ, ಹೊಸ ಜ್ಞಾನವನ್ನು ತರಲಿ. ನಮಗೆ ಗೊತ್ತು, ನಮ್ಮ ಸಂಸ್ಕೃತಿಯ ಇಂತಹ ರಹಸ್ಯಗಳು ಕೇಳಲು ನಿಮಗೆ ಖುಷಿಯಾಗುತ್ತದೆ ಎಂದು. ಈ ಮಾಹಿತಿಯನ್ನು ಪ್ರತಿಯೊಬ್ಬರಿಗೂ ಶೇರ್ ಮಾಡಿ ನಮ್ಮ ಸಂಸ್ಕೃತಿಯ ಹೆಮ್ಮೆಯನ್ನು ಉಳಿಸೋಣ. ಇಂತಹ ಮತ್ತಷ್ಟು ಆಸಕ್ತಿದಾಯಕ ಆಧ್ಯಾತ್ಮಿಕ ಸಾಂಸ್ಕೃತಿಕ ವಿಷಯಗಳಿಗಾಗಿ ನಮ್ಮ ಎಂ ಜೆ ಕನ್ನಡ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ ಮತ್ತು ಬೆಲ್ ಐಕಾನ್ ಒತ್ತಿ. ಎಲ್ಲರಿಗೂ ಮಕರ ಸಂಕ್ರಾಂತಿ ಮತ್ತು ಷಟ್ತಿಲ ಏಕಾದಶಿಯ ಹಾರ್ದಿಕ ಶುಭಾಶಯಗಳು. ಶುಭವಾಗಲಿ.